Hi friends, welcome back to our YouTube channel. ಇವತ್ತಿನ ರೆಸಿಪಿ ತುಂಬ ಸ್ಪೆಷಲ್ ಅಂತ ಅನ್ಬೇಕು. ಆರೋಗ್ಯ ದೃಷ್ಟಿಯಿಂದ ನೋಡಿದರೆ ಎಲ್ಲರೂ ಇದನ್ನು ಮಾಡಲೇಬೇಕು, ತಿನ್ನಲೇಬೇಕಾದಂಥ ರೆಸಿಪಿ. ಸ್ಪ್ರೌಟ್ಸ್ ಮಾಡಿ, ಸೊ ನಮ್ಮ ಮಟ್ಕಿನ ಯೂಸ್ ಮಾಡಿ ಹೇಗೆ ಮಟ್ಕಿ ಸಾಂಬಾರನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ದಿ ರೆಸಿಪಿ, ಮಕ್ಕಳಿಗೆ ಕೂಡ ತಿನ್ನಿಸ್ಬೋದು. ಅದನ್ನು ಯಾವ ಥರ ಮಾಡೋದು ಮತ್ತು ಅದು ಸ್ಪ್ರೌಟ್ಸನ್ನು ತಿಂದರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಪ್ರೌಟ್ಸ್ನ ಡೈಲಿ ಬೇಸಲ್ಲಿ ತಿನ್ನಬೇಕಾ ಅಥವಾ ವೀಕ್ಲಿ ಒಂದ್ಸತಿ ತಿನ್ನಬೇಕಾ, ಎಷ್ಟು ದಿನ ಇಟ್ಟು ನಾವು ತಿನ್ಬೋದು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದಿಷ್ಟು ನಾನು ಟಿಪ್ಸು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡ್ಬೋದು ಫ್ರೆಂಡ್ಸ್, ನಾನು ಒಂದು ಬೌಲ್ದಷ್ಟು ಮಟಕಿದು ಸ್ಪ್ರೌಟ್ಸ್ ಯೂಸ್ ಮಾಡೀನಿ, ಅಂದರೆ ಮೊಳಕೆ ಕಟ್ಟಿದ ಕಾಳನ್ನು ಯೂಸ್ ಮಾಡೀನಿ. ಜೊತೆಗೆ ವಟಾಣಿ ಅಥವಾ ಗ್ರೀನ್ ಪೀಸ್ ಅಂತ ಕರಿಬೋದು, ಅದನ್ನು ಯೂಸ್ ಮಾಡಿದ್ದೀನಿ. ಇದನ್ನು ಯೂಸ್ ಮಾಡಿ ಸಾಂಬಾರನ್ನು ಹೇಗೆ ಮಾಡ್ಬೋದು, ಮೊಳಕೆ ಕಾಳಿನ ಸಾಂಬಾರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಹೆಲ್ದಿಯಾಗಿದೆ. ಮೊದಲು ಇದನ್ನು ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಸತಿ ತೊಳ್ಕೊಂಡು ತುಂಬ ಒಳ್ಳೆಯದು. ಅದಕ್ಕೆ ನಾನು ಒಂದೇ ಒಂದು ಆಲೂಗಡ್ಡೆಯನ್ನು ಯೂಸ್ ಮಾಡ್ತಾ ಇದ್ದೀನಿ, ಸೊಪ್ಪೆ ತೆಗೆದು. ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನಾನು ಒಂದು ಕುಕ್ಕರ್ನಲ್ಲಿ 1 to 2 ವಿಷಿಲ್ಸನ್ನು ಹೊಡೆಸ್ತಾ ಇದ್ದೀನಿ. ಸೊ ಇದರಲ್ಲಿ ನಮಗೆ ಯಾಕೆ ಸ್ಪ್ರೌಟ್ಸನ್ನು ಜಾಸ್ತಿ ಯೂಸ್ ಮಾಡಬೇಕು ಮೊಳಕೆ ಕಟ್ಟಿದ ಕಾಳು ಅಂದರೆ, ಇದರಲ್ಲಿ ಹೈ ನ್ಯೂಟ್ರಿಷನ್ ಇದೆ. ಹಾಗಾಗಿ ನಮಗೆ ರಿಚ್ ಅಮೌಂಟ್ ಆಫ್ ಪ್ರೋಟೀನ್ ಸಿಗುತ್ತೆ. ಸೊ ನಮ್ಮ ಬಾಡಿಗೆ ಪ್ರೋಟೀನ್ ತುಂಬ ಒಳ್ಳೆಯದು, ಹಾಲಿನಲ್ಲಿ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಮಗೂ ಸ್ಪ್ರೌಟ್ಸ್ನಲ್ಲಿ ಅಥವಾ ಮೊಳಕೆ ಕಟ್ಟಿದ ಕಾಳಿನಲ್ಲಿ ತುಂಬಾ ಸಿಗುತ್ತೆ. ಹಾಗಾಗಿ ಜಾಸ್ತಿ ನಮಗೆ ಕ್ಯಾಲ್ಸಿಯಂ ಬೇಕಾಗುತ್ತೆ ನಮ್ಮ ಬಾಡಿಗೆ. ಇದರಿಂದ ನಾವು ನಮ್ಮದು ಬಾಡಿ ಮಸಲ್ಸನ್ನು ಬಿಲ್ಡ್ ಮಾಡ್ಕೋಬಹುದು ಅಥವಾ ನಮ್ಮದು ಬೋನ್ಸನ್ನು ನಾವು ಸ್ಟ್ರೆಂತ್ ಮಾಡ್ಕೋಬಹುದು. ಹಾಗಾಗಿ ಜಾಸ್ತಿ ನಾವು ಯೂಸ್ ಮಾಡೋದು ಒಳ್ಳೆಯದು. ಇಲ್ಲಿ ನೋಡ್ಬೋದು, ಒಂದು 2 ವಿಸಲ್ಸ್ ಒಡಿಸಿದ ಮೇಲೆ ಈ ಥರ ಬೆಂದಿದೆ. ಜಾಸ್ತಿ ನೀವು ವಿಸಲ್ಸ್ ಒಡಿಸ್ಬೇಕಂತ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಂದಿದ್ರೆ ಸಾಕು. ಈಗ ಒಗ್ಗರಣೆ ಹಾಕೋಣ. ಸೊ ಒಂದು ಕಡಾಯಿ ತೊಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿ, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸಿಂಪಲ್ ಆಗಿದೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಂತ ಏನೋ ಅವಶ್ಯಕತೆ ಇಲ್ಲ, ನಾರ್ಮಲಾಗಿ ಮಾಡ್ಕೋಬೋದು. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಹಸಿ ವಾಸನೆಯೊಳಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಆದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಆದಷ್ಟು ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ರೆಡಿಮೇಡ್ ಯೂಸ್ ಮಾಡೋಕ್ಕಿಂತ ಫ್ರೆಶ್ ಆಗಿ ಯೂಸ್ ಮಾಡೋದರಿಂದ ಹೆಲ್ತಿಗೂ ಒಳ್ಳೆಯದು, ಜೊತೆಗೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ಮಸಾಲೆ ಹಾಕೋಣ ಬನ್ನಿ. ಸೊ ಅರಿಶಿಣದ ಪುಡಿ 1-2 ಟೀ ಸ್ಪೂನು, ಕೆಂಪು ಖಾರದ ಪುಡಿ ಮತ್ತು ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ಹವೀಜದ ಪುಡಿ ಅಂದರೆ ಧನಿಯಾ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಮಟ್ಕಿಯಲ್ಲಿ ಎಸ್ಪೆಷಲಿ ಅದು ಸ್ಪ್ರೌಟ್ಸಲ್ಲಿ ಸ್ವಲ್ಪ ಸ್ಮೆಲ್ ಇರುತ್ತೆ. ಸೊ ಅದರ ಜೊತೆಗೆ ಈ ಥರ ಫ್ಲೇವರ್ ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಮಗೆ ಹಸಿ ವಾಸನೆ ಏನೂ ಬರುವುದಿಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಬೇಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಸಾಲೆ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ ಸ್ಪ್ರೌಟ್ಸ್ ಯೂಸ್ ಮಾಡಿದಾಗೆ. ಸೊ ನೀವು ಪ್ಲೇನಾಗಿ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಅದನ್ನು ತುಂಬ ಟೇಸ್ಟಿ ಅನಿಸುತ್ತೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾರ ಮಾಡಬೇಕು ಅಂತ.
ನಾನು 2 ಟೇಬಲ್ ಸ್ಪೂನ್ದಷ್ಟು ಹುಣಸೆಹಣ್ಣಿನ ರಸ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಬದಲಿ ನೀವು ಟೊಮ್ಯಾಟೊನೂ ಯೂಸ್ ಮಾಡ್ಬೋದು. ಬಟ್ ಮೊಳಕೆ ಕಟ್ಟಿದ ಕಾಳಿನಲ್ಲಿ ಹುಣಸೆಹಣ್ಣು ರಸ ತುಂಬ ಟೇಸ್ಟಿ ಅನಿಸುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಮತ್ತೊಂದಿಷ್ಟು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತೀನಿ. ಇಲ್ಲಿ ಏನೋ ಬೇಯಿಸ್ಕೊಂಡು ಇಟ್ಕೊಂಡಂಥ ಸ್ಪ್ರೌಟ್ಸ್ ಒಳಗೆ ನೀರಿತ್ತಲ್ಲ, ಅದೇ ನೀರನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಕಾಳನ್ನು ಕುದಿಸಿದ ನೀರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸೊ ಅದು ವೇಸ್ಟ್ ಮಾಡಬೇಡಿ. ಆಮೇಲೆ ಅದು ಮಸಾಲೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅಲ್ಲಿ. ಇಲ್ಲಿ ನಾನು ಸೈಡ್ ಬೈ ಏನು ಮಾಡೋದಂತಂದರೆ, ಅದು ನಮ್ಮದು ಗ್ರೇವಿ ತಿಕ್ನೆಸ್ ಚೆನ್ನಾಗಿ ಬರಲಿ ಅಂತೇಳಿ ಒಂದಿಷ್ಟು ಆಲೂಗಡ್ಡೆ ಮತ್ತು ಅದ್ರ ಜೊತೆ ಒಂದಿಷ್ಟು ಮೊಳಕೆ ಕಾಳುಗಳನ್ನ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದರಿಂದ ತಿಕ್ನೆಸ್ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿನೂ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಮಾಡೀನಿ, ಜಾಸ್ತಿ ಸ್ಮ್ಯಾಶ್ ಮಾಡಿದಷ್ಟು ಚೆನ್ನಾಗಿ ಅನಿಸಲ್ಲ, ಒಳಗಡೆ ಹಾಗೆ ಮೊಳಕೆ ಕಟ್ಟಿದ ಕಾಳುಗಳು ಇರಲೇಬೇಕು. ಸೊ ನಾನು ಜಸ್ಟ್ ಗ್ರೇವಿದು ತಿಕ್ನೆಸ್ ಬರಲಿ ಅಂತ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಚೆನ್ನಾಗಿ ಬೆಂದಿದೆ ಮಸಾಲ. ಮೊಳಕೆ ಕಾಳುಗಳನ್ನು ಹಾಕ್ತಾಯಿದ್ದೀನಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಂದರೆ ಒಂದಿಷ್ಟು ನೀರನ್ನೇ ಆ್ಯಡ್ ಮಾಡಿ ನಮಗೆ ಎಷ್ಟು ಬೇಕು ಗ್ರೇವಿ ಕನ್ಸಿಸ್ಟೆನ್ಸಿ ಅಷ್ಟು ಮಾಡ್ಕೋಬೋದು. ನಾನಲ್ಲಿ ಸಾಂಬಾರು ಅಂತೇಳಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿದ ಕಾಳುಗಳನ್ನು ವೆಯ್ಟ್ ಲಾಸಿಗಂತ ಯೂಸ್ ಮಾಡ್ತಾರೆ. ಸೊ ವೆಯ್ಟ್ ಲಾಸ್ ಅಂದರೆ ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲರೂ ತೆಳ್ಳಗಿದ್ದವರು ನಾವು ವೆಯ್ಟ್ ಲಾಸ್ ಆಗುತ್ತಾ ಅಂತ ಯೋಚನೆ ಮಾಡ್ತಾರೆ, ಹಾಗೇನಿಲ್ಲ. ಇದು ಆ್ಯಕ್ಚುಲಿ ಹೆಲ್ದಿ ವೆಯ್ಟ್ ಲಾಸ್ ಅಂತ ಹೇಳ್ಬೋದು. ಬಟ್ ಇದು ಯೂಸ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಏನು ಸಿಗುತ್ತೆ ಅಂತಂದರೆ, ಮಸಲ್ಸನ್ನು ನಾವು ಬಿಲ್ಡ್ ಮಾಡ್ಕೋಬೋದು ಮತ್ತು ನಮ್ಮದು ಬೋನ್ದ ಸ್ಟ್ರೆಂತನ್ನು ಹೆಚ್ಚಿಸ್ಕೋಬೋದು. ಹಾಗಾಗಿ ಜಾಸ್ತಿ ಯೂಸ್ ಮಾಡ್ಬೋದು. ಹಾಗೆ ಜೊತೆಗೆ ಮಕ್ಕಳಿಗೂ ಕೊಡಬೇಕು. ಸೊ ಹಾಗಾಗಿ ನಾವು ಹೇಗೆ ಕೊಡಬೇಕು ಮಕ್ಕಳಿಗೆ ಅಂತ ಎಲ್ಲರಿಗೂ ಯೋಚನೆ ಇರುತ್ತೆ. ಸೊ ನಾವು ಕೊಡಬೇಕಾದ್ರೆ ಮಕ್ಕಳಿಗೆ ಡೈರೆಕ್ಟಾಗಿ ಕೊಡುವಂತಿಲ್ಲ, ಸ್ವಲ್ಪ ಕುದಿಸಿ ನಾವು ಕೊಡಬೇಕಾಗುತ್ತೆ. ಸ್ವಲ್ಪ ಬೆಲ್ಲನ ಯೂಸ್ ಮಾಡೀನಿ, ಜಸ್ಟ್ ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂತ ಅಷ್ಟೇ. ಎಲ್ಲರೂ ಮಸಾಲನ್ನು ಯೂಸ್ ಮಾಡೇ ಮಾಡ್ತಾರೆ, ರೆಡಿಮೇಡ್ ಮಸಾಲೆಗಳನ್ನು. ಸ್ವಲ್ಪ ಫ್ಲೇವರಿಗಾಗಿ ಟೇಸ್ಟ್ ಚೇಂಜ್ ಆಗಲಿ, ರೆಸ್ಟೋರೆಂಟ್ ಸ್ಟೈಲ್ ನಮ್ಮದು ಫ್ಲೇವರ್ ಬರಲಿ ಅಂತೇಳಿ ಎಲ್ಲರ ಮನೇಲೂ ಯೂಸ್ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಅದನ್ನು ಹೇಗೆ ಸ್ಟೋರ್ ಮಾಡಿ ಇಡಬೇಕು ಅಂದರೆ, ನಾವು ಫ್ರಿಜ್ನಲ್ಲಿ ಸ್ಟೋರ್ ಅಂದರೆ ಯೂಸ್ವಲಿ ಮಾಡಲೇಬೇಕು ಮಸಾಲೆಗಳನ್ನು. ಒನ್ಸ್ the box open ಮಾಡಿದ ಮೇಲೆ ಅದನ್ನು ನಾವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಅದಕ್ಕೆ ಒಂದು ರಬ್ಬರನ್ನು ಹಾಕ್ತಾಯಿದ್ದೀನಿ. ಸೊ ಇದು ಹಾಕೋದರಿಂದ ಅದು ಕ್ಲೋಸ್ ಆಗುತ್ತೆ, ಏರ್ ಟೈಟ್ ಆಗುತ್ತೆ, ಸೊ ಮಸಾಲ ಕೆಡುವುದಿಲ್ಲ. ಅದ್ರ ಜೊತೆಗೆ ಈ ಥರ ಪಾಕೆಟು ಯೂಸ್ ಮಾಡ್ತೀವಿ ನಾವು. ಇದನ್ನು ನಾವು ಯಾವ ಥರ ಸ್ಟೋರ್ ಮಾಡ್ಬೋದು ಅಂದರೆ, ಈ ಥರ ಮೇಲ್ಗಡೆ ನಾವು ಮಡಚಿ ನಾವು ಕ್ಲಿಪ್ ಸಿಗುತ್ತೆ. ಸೊ ನಾರ್ಮಲಲ್ಲಿ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ರಬ್ಬರ್ ಬ್ಯಾಂಡನ್ನು ಯೂಸ್ ಮಾಡ್ಬೋದು. ಅದನ್ನು ಹಾಕಿ ನಾವು ಸ್ಟೋರ್ ಮಾಡಿ ಇಡಬೇಕು. ಹಾಗೆ ಡೈರೆಕ್ಟಾಗಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಬೋದು. ಸೊ ಅದರಲ್ಲಿ ಏರ್ ಟೈಟ್ ಮಾಡಿ ಇಡೋದರಿಂದ ಮಸಾಲೆ ಕೆಡುವುದಿಲ್ಲ. ಹಾಗೆ ನಾವು ಅದರದ್ದು ಡೇಟು ಮತ್ತು ಎಕ್ಸ್ಪೈರಿ ಡೇಟನ್ನು ಚೆಕ್ ಮಾಡಿ ಇಡೋದು ತುಂಬ ಒಳ್ಳೆಯದು. ಅದರಿಂದ ನಾನು ಬಾಕ್ಸ್ನಲ್ಲೇ ಸ್ಟೋರ್ ಮಾಡ್ತೀನಿ. ಇದರಿಂದ ನನಗೆ ಗೊತ್ತಾಗುತ್ತೆ ಎಕ್ಸ್ಪೈರಿ ಡೇಟ್ ಯಾವಾಗಿದೆ ಅಂತೇಳಿ. ನಾವು ಬೇರೆ ಮತ್ತೆ ಒಂದು ಬಾಕ್ಸ್ನಲ್ಲಿ ಟ್ರಾನ್ಸ್ಫರ್ ಮಾಡಿದ್ದರಿಂದ ಅಲ್ಲಿ ನಾವು ಬೇಕಾದರೆ ಒಂದು ಲೇಬಲ್ ಮಾಡ್ಬೋದು, ಯಾವುದು ಡೇಟು ಎಕ್ಸ್ಪೈರಿ ಆಗುತ್ತೆ ಅಂತೇಳಿ. ಇಲ್ಲಾಂದರೆ ಈ ಥರ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಬೋದು. ನೋಡ್ಬೋದು, ಮೊಳಕೆ ಕಾಳಿನ ಸಾಂಬಾರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ಒಂದು ಸತಿ ಆಲೂಗಡ್ಡೆಯನ್ನು ಅದರೊಳಗೆ ಮಿಕ್ಸ್ ಮಾಡಿ ಟ್ರೈ ಮಾಡಿದ್ರೆ ತುಂಬ ಟೇಸ್ಟಿ ಅನಿಸುತ್ತೆ. ಯಾರು ವೆಜಿಟೇರಿಯನ್ ಇರ್ತಾರಲ್ಲ, ಈ ಥರ ಆಲೂಗಡ್ಡೆಯನ್ನು ಟ್ರೈ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಹಾಗೆ ನಮ್ಗೆ ಹೆಲ್ತಿಗೂ ಒಳ್ಳೆಯದು. ಒಂದು ಸಲ ನಾವು ಸ್ಪ್ರೌಟ್ಸ್ ರೆಡಿ ಮಾಡಿದರೆ ಅದನ್ನು ಎಷ್ಟು ದಿನ ಇಟ್ಟು ತಿನ್ಬೋದು ಅಂದರೆ 5 to 6 days ಒಳಗೆ ತಿನ್ನೋದು ತುಂಬ ಒಳ್ಳೆಯದು. ಆದಷ್ಟು ನಾವು 3 to 4 days ಒಳಗೆ ಅಂದರೆ ತುಂಬ ಬೆಟರ್ ಅನಿಸುತ್ತೆ. ಅದರಲ್ಲಿ ವಾಸನೆ ಬರಬಾರ್ದು. ಸೊ ಅದನ್ನು ನೋಡಿ ನಾವು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಒಂದು ಸ್ಪ್ರೌಟ್ಸ್ ಆದ್ಮೇಲೆ ಅದನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡೋದು ತುಂಬ ಒಳ್ಳೆಯದು. ಹಾಗೆ ಏರ್ಟೈಟಾಗಿ ಇಡಬೇಕಾಗುತ್ತೆ. ಡೈಲಿ ಬೇಸಿಸಲ್ಲಿ ನಾವು ಸ್ಪ್ರೌಟ್ಸ್ ಅಥವಾ ಮೊಳಕೆ ಕಟ್ಟಿದ ಕಾಳುಗಳನ್ನು ಯೂಸ್ ಮಾಡೋದರಿಂದ ತುಂಬ ಒಳ್ಳೆಯದು. ಅದನ್ನು ನಾವು ಸಲಾಡದ ರೂಪದಲ್ಲಿ ತಿನ್ಬೋದು. ಅದಕ್ಕೆ ಮೊಸರು ಹಾಕಿ ತಿನ್ನುವುದರಿಂದ ಇನ್ನೂ ಹೆಲ್ದಿಯಾಗಿರುತ್ತೆ. ಹಾಗೆ ಇದನ್ನು ಖಾಲಿ ಹೊಟ್ಟೆಯಲ್ಲಿ ತಗೋಬೇಕಾ ಅಥವಾ ಬೇಡ ಅಂತ ಎಲ್ಲರಿಗೂ ಯೋಚನೆ ಆಗುತ್ತೆ. ತಗೋಬಹುದು, ಹಾಗೇನೂ ಇಲ್ಲ. ಆದರೆ ಇದು ಪರ್ಸನ್ ಟು ಪರ್ಸನ್ ಅಂತ ಒಂದು ವ್ಯಕ್ತಿಯಿಂದ ಒಂದು ವ್ಯಕ್ತಿಗೆ ಚೇಂಜ್ ಆಗುತ್ತಾ ಹೋಗುತ್ತೆ. ಅವ್ರದ್ದು ಡೈಜೆಷನ್ ಪವರ್ ಹೇಗಿರುತ್ತೆ ಅಂತೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮದು ಯಾವುದೇ ಅಡುಗೆ ಇರ್ಬೋದು. ಹಾಗಾಗಿ ನಿಮ್ಮದು ಬಾಡಿದ ಡೈಜೆಷನ್ನ ನೋಡಿಕೊಂಡು ನೀವು ಸೇವನೆಯನ್ನು ಮಾಡಬೇಕಾಗುತ್ತೆ. ಅದರಲ್ಲಿ ಒಂದು ಫೇಮಸ್ ರೆಸಿಪಿ ಇದೆ, ಅದುವೇ ಮಿಸಲ್ ಪಾವ್. ಸೊ ಇದನ್ನೇ ಮೊಳಕೆ ಯೂಸ್ ಮಾಡಿ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಹೆಲ್ಪ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.